हिकु ನೌಕರರ ಸಂಘಕ್ಕೆ ಇಂಚಣಿ ವಂಚಿತ ನೌಕರರ ಸಂಘಕ್ಕೆ ವಂಚಿತ ನೌಕರರ ಸಂಘಕ್ಕೆ ಬೇಕೇ ಬೇಕು ಬೇಕೇ ಬೇಕು ಆಯುಕ್ತ ಬೇಡಿಕೆಗಳು ಆಯುಕ್ತ ಬೇಡಿಕೆಗಳು ಆಯುಕ್ತ ಬೇಡಿಕೆಗಳುಚಣಿ ವಂಚಿತ ನೌಕರರ ಸಂಘಕ್ಕೆ ಈ ಕಾರ್ಯಕ್ರಮವನ್ನು ನಮ್ಮ ದೋಣ ತಾಲೂಕು ಸರ್ ಸ್ವಲ್ಪ ನಾವು ಅವರ ಒಂದು ಮೂಲಕ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಇವತ್ತಿನ ದಿನ ಒಂದು ಜಿಲ್ಲಾಧಿಕಾರಿಗಳ ಅನುದಾನಿತ ಶಾಲಾ ಕಾಲೇಜು ನೌಕರ ಪಿಂಚಿರು ಅಂತ ಭೇಟಿ ಈಡೇರಿಸಬೇಕು ಅದರ ಸಲುವಾಗಿ ಇವತ್ತಿನ ದಿವಸ ಗದಗ ಜಿಲ್ಲಾದ್ಯಂತ ಎಲ್ಲಾ ನೌಕರರು ಇವತ್ತಿನ ದಿವಸ ನಾವಿಲ್ಲಿ ಪಾಲ್ಗೊಂಡಿದ್ದೀವಿ ಇವತ್ತಿನ